Praise God, hallelujah. ಲೋಕರಕ್ಷಕ ಕ್ರಿಸ್ತ ಯೇಸು ಜನಿಸಿದ್ದಾನೆ. ಲೋಕರಕ್ಷಕ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಜನಿಸಿದಂತಹ ಹುಟ್ಟು ಹಬ್ಬವನ್ನು ಆಚರಿಸಿಕೊಳ್ಳುವಂತಹ ಎಲ್ಲ ಪ್ರಿಯ aasare ಟಿವಿಗೂ, ಅದೇ ರೀತಿಯಲ್ಲಿ aasare ಟಿವಿಯ ವೀಕ್ಷಕರಿಗೂ, ಅದೇ ರೀತಿ ಎಲ್ಲ ದೇವಜನರಿಗೂ, ಲೋಕದ ಎಲ್ಲ ದೇವ ಮಕ್ಕಳಿಗೂ, ಅದೇ ರೀತಿಯಾಗಿ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕಪಡುವ ಪ್ರತಿಯೊಬ್ಬರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದಿಸ್ತೇನೆ. ಈ ಯೇಸು ಕ್ರಿಸ್ತನ ಜನನ ಅಥವಾ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೆ ಈ ಒಂದು ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದ ಒಂದು ಉದ್ದೇಶವು, ಯೇಸು ಸ್ವಾಮಿ ಈ ಲೋಕಕ್ಕೆ ರಕ್ಷಕನಾಗಿ ಬಂದ ಉದ್ದೇಶವು, ಅಥವಾ ಈ ಲೋಕಕ್ಕೆ ಬಂದು ಆತನು ಮಾಡಿದ ಕೆಲಸವು, ಕಾರ್ಯಗಳು ನಮ್ಮ ಜೀವಿತದಲ್ಲಿ ಅದು ಫಲದಾಯಕವಾಗಿರಲಿ ಅಂತ ನಾನು ತಂದೆಯಲ್ಲಿ ಬೇಡುವವನಾಗಿದ್ದೇನೆ. ಪ್ರಿಯ aasare ಟಿವಿ ವೀಕ್ಷಕರಿಗೆ, ವಿಶೇಷವಾಗಿ ಲೋಕರಕ್ಷಕ ಯೇಸು ಕ್ರಿಸ್ತನು ಜನಿಸಿದ್ದಾನೆ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆಯೇ. ಆದರೆ ಈ ಲೋಕರಕ್ಷಕ ಹುಟ್ಟಿದ್ದನ್ನು ನಾವು ಆಚರಿಸಿಕೊಳ್ಳುವಾಗ, ಆತನ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇರುವಾಗ ಇಡೀ ಜಗತ್ತು ಕೆಲವು ರೀತಿಯಲ್ಲಿ ಆಚರಿಸಿಕೊಳ್ತಾ ಇದೆ. ಇಡೀ ಜಗತ್ತು ಲೋಕದ ರೀತಿಯಲ್ಲಿ, ಕಣ್ಣಿಗೆ ತೋರುವ ರೀತಿಯಲ್ಲಿ ಆಚರಿಸಿಕೊಳ್ತಾ ಇದೆ. ಬಟ್ ನಾವೆಲ್ಲರೂ ಕ್ರಿಸ್ತನು ನಮ್ಮಲ್ಲಿ ಹುಟ್ಟಬೇಕು. ಕ್ರಿಸ್ತ ನಮ್ಮ ಹೃದಯದಲ್ಲಿ ಹುಟ್ಟಿದಂತಹ ಆ ಸಂತೋಷವನ್ನು ಒಂದೇ ದಿನದ ಒಂದು ಆಚರಣೆ ಆಗಿರದೆ ಇಡೀ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಗಳಿಗೆ ಈ ಆಚರಣೆ, ಈ ಒಂದು ಜನಿಸಿದಂಥ ಆ ಅನುಭವ ನಮ್ಮ ಹೃದಯದಲ್ಲಿ, ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಸಭೆಯಲ್ಲಿ ಉಂಟಾಗಲಿ. ಮತ್ತೊಮ್ಮೆ ನಿಮಗೆ ಯೇಸು ಕ್ರಿಸ್ತನು ಹುಟ್ಟಿದ ಆ ದಿನದ ಅಥವಾ ಯೇಸು ಕ್ರಿಸ್ತನು ಜನಿಸಿದ್ದಾನೆ ಇದರ ಶುಭಾಶಯಗಳು. ಖಂಡಿತವಾಗಿ ಹ್ಯಾಪಿ ಕ್ರಿಸ್ಮಸ್. ದೇವರು ನಿಮ್ಮನ್ನು ಈ ಒಂದು ಕ್ರಿಸ್ಮಸ್ ಸಮಯದಲ್ಲಿ ಇನ್ನೂ ಈ ಒಂದು ಚೈತನ್ಯಭರಿತವಾದಂತಹ ಒಂದು ಸಂದರ್ಭ ಇಡೀ ಲೋಕ ಆಚರಿಸಿಕೊಳ್ತಾ ಇರುವಾಗ ನಮ್ಮ ಹೃದಯದಲ್ಲಿ ಸಂತೋಷ, ಸಮಾಧಾನ. ಲೋಕರಕ್ಷಕನಾದ ಯೇಸು ಸ್ವಾಮಿ ಹುಟ್ಟಿ ಬಂದಿದ್ದಾನೆ, ನಮ್ಮನ್ನು ಆಶೀರ್ವದಿಸ್ತಾನೆ, ಶುಭವಾಗಿ ನಡೆಸಿದ್ದಾನೆ. ಇವತ್ತು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯೇಸು ನಿಮ್ಮ ಹೃದಯದಲ್ಲಿ ಹುಟ್ಟಬೇಕು. ಯೇಸು ಗೋದಲಿಯಲ್ಲಿ ಮಲಗಿಸಿದ್ರು, ಅಂದರೆ ಹಟ್ಟಿಯಲ್ಲಿ ಅಲ್ಲಿ ಮಲಗಿಸಿದ್ರು. ಯೇಸು ಸ್ವಾಮಿ ಆ ಒಂದು ಪ್ರದೇಶದಲ್ಲಿ ಹುಟ್ಟಿದ್ರು. ಇದು ಏನನ್ನು ಸೂಚಿಸ್ತದೆ ಅಂದರೆ, ನಿಮ್ಮ ಹೃದಯದಲ್ಲಿ ಆತನು ಹುಟ್ಟಬೇಕು. ನನ್ನ ಹೃದಯದಲ್ಲಿ ಯಾರೆಲ್ಲ ಯೇಸು ಕ್ರಿಸ್ತನನ್ನು ಅಂಗೀಕರಿಸಲಿಲ್ಲವೋ ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡುವುದು ಏನಂದರೆ, ಯೇಸು ಸ್ವಾಮಿ ಈ ಜಗತ್ತಕ್ಕೆ ಬಂದಿದ್ದು ನಮ್ಮೆಲ್ಲರ ಪಾಪಗಳನ್ನು, ಶಾಪಗಳನ್ನು ತೀರಿಸಿ, ಓ ನಾವೆಲ್ಲರೂ ಪರಿಶುದ್ಧರಾಗಿ ತಂದೆಯ ಬಳಿಯಲ್ಲಿ ಬರಬೇಕು, ದೇವರ ರಾಜ್ಯದಲ್ಲಿ ನಿಲ್ಲಬೇಕು, ಆತನನ್ನು ತಿಳಿದುಕೊಳ್ಳಬೇಕು, ಆತನ ಮಾರ್ಗದಲ್ಲಿ ನಡಿಬೇಕು, ಆತನನ್ನು ಅಂಗೀಕರಿಸಬೇಕು. ಈ ಒಂದು ಕ್ರಿಸ್ಮಸ್, ಈ ಒಂದು ಯೇಸು ಕ್ರಿಸ್ತನ ಜನವನ್ನು ಆಚರಿಸಿಕೊಳ್ಳುವ ಸಂದರ್ಭದಲ್ಲಿ ನಾನು ನಿಮಗೆ ಹೇಳುವಂಥದ್ದಿಷ್ಟೇ, ನಮ್ಮ ಜೀವಿತ ಕ್ರಿಸ್ತನಿಗೆ ಮಹಿಮೆ ತರುವಂಥದ್ದಾಗಿರಬೇಕು, ಕ್ರಿಸ್ತನ ನಾಮವನ್ನು ಮೇಲೆತ್ತುವಂಥದ್ದಾಗಿರಬೇಕು. ಹಾಲೆಲೂಯ್ಯ. ಈಗ ಈ ಒಂದು ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮೊದಲು ಚಿಕ್ಕದಾಗಿ ಪ್ರಾರ್ಥಿಸಿಕೊಳ್ಳುವ. ತಂದೆ ದೇವರೇ, ನಿನಗೆ ಸ್ತೋತ್ರವಾಗಲಿ. ಹೌದು ಅಪ್ಪ, ನಾನು ನಿನ್ನ ಪಾದ ಸನ್ನಿಧಿಯಲ್ಲಿ ಬರ್ತಾ ಇದ್ದೇನೆ. ವಿಶೇಷವಾಗಿ ಯೇಸು ಸ್ವಾಮಿ ಓ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷಗಳ ಹಿಂದೆ ಜನಿಸಿದಂತಹ ಆ ಜನನವನ್ನು ಆಚರಿಸಿಕೊಳ್ತಿರುವ ಸಂದರ್ಭವನ್ನು, ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವಂಥ ಈ ಸಂದರ್ಭದಲ್ಲಿ ಅಪ್ಪ ತಂದೆಯೇ, ನಿನ್ನ ವಾಕ್ಯ ಬಿಡುಗಡೆಯಾಗಲಿ, ನಿನ್ನ ಮಾತು ಬಿಡುಗಡೆಯಾಗಲಿ. ಡ್ಯಾಡಿ, ಹೌದು, ನಿನ್ನ ಮಗನು ಅಥವಾ ಅವು ನೀನು ಲೋಕಕ್ಕೆ ರಕ್ಷಕನಾಗಿ ಅವು ಕಳಿಸಿದ ರಕ್ಷಕನ ವಿಷಯದಲ್ಲಿ ಮಾತನಾಡುವಂಥ ಆ ವಿಶೇಷವಾದಂಥ ಪ್ರಕಟಣೆ ಜ್ಞಾನವನ್ನು ಕೊಟ್ಟು ನಡೆಸು. ಹೌದು, ಲೋಕ ರಕ್ಷಕ ಕ್ರಿಸ್ತ ಯೇಸು ಜನಿಸಿದ್ದಾನೆ. ಅವನು ಜನಿಸಬೇಕು ನಮ್ಮ ಹೃದಯದಲ್ಲಿ, ಜನಿಸಬೇಕು ನಮ್ಮಲ್ಲಿ, ಜನಿಸಬೇಕು ನಮ್ಮ ಕುಟುಂಬದಲ್ಲಿ, ಜನಿಸಬೇಕು ನಮ್ಮ ದೇಶದ ಎಲ್ಲ ಪ್ರತಿಯೊಂದು ಕುಟುಂಬಗಳಲ್ಲಿ. ಅಷ್ಟೆಲ್ಲ ನಮ್ಮ ಹೃದಯದಲ್ಲಿ ಆತನೇ ಆಳ್ವಿಕೆ ಮಾಡಬೇಕು. ಈ ಒಂದು ರೀತಿಯಲ್ಲಿ ಇವತ್ತು ನಾನು ಸಂದೇಶ ಕೊಡಲಿಕ್ಕೆ ಹೋಗುವಾಗ ಡ್ಯಾಡಿ, ನಿನ್ನ ಸಹಾಯದಿಂದ ನಿನ್ನ ಆಲೋಚನೆಯನ್ನು, ನಿನ್ನ ವಾಕ್ಯವನ್ನು ಕೊಟ್ಟು ನಡೆಸು. ಯೇಸು ಕ್ರಿಸ್ತನ ನಾಮದಲ್ಲಿ ಜೀವಳ ತಂದೆಯೇ, ಆಮೇನ್. Praise God. ವಿಶೇಷವಾಗಿ ಇವತ್ತಿನ ವಾಕ್ಯವನ್ನು ನಾವು ಓದಿಕೊಳ್ಳುವ ಮತ್ತಾಯ ಎರಡನೇ ಒಂದನೇ ಅಧ್ಯಾಯದಲ್ಲಿ, ಮತ್ತಾಯ ಒಂದನೇ ಅಧ್ಯಾಯದಲ್ಲಿ ವಚನ ಇಪ್ಪತ್ತ ಒಂದನ್ನು ಓದ್ತೇನೆ. ಮತ್ತಾಯ ಒಂದು ಇಪ್ಪತ್ತೊಂದು. ಆಕೆಯು ಒಬ್ಬ ಮಗನನ್ನು ಹೆಡುವಳು ಹೆಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವವನು ಅಂದನು. ವಾವ್, ಎಂತಹ ವಾಕ್ಯ ಪ್ರಿಯರೇ! ನಿಜವಾಗಿ ವಾಕ್ಯದಿಂದ ನನಗೆ ಆಶೀರ್ವಾದ ಉಂಟಾಯಿತು. ಇಲ್ಲಿ ಏನು ಹೇಳ್ತಿದ್ದೆ, ಆಕೆಯು ಅಂದರೆ ಓ ಮರಿಯಳು ಒಬ್ಬ ಮಗನನ್ನು ಹೆಡೆಯುವಳು. ಈ ಮಗನು ಪವಿತ್ರಾತ್ಮದಲ್ಲಿ ಗರ್ಭಧರಿಸಿದಂತಹ ಮಗನು. ಈ ಮಗನು ಲೋಕರಕ್ಷಕನಾಗಿರುವವನು. ಇವನು ಇಲ್ಲಿ ಏನು ಹೇಳ್ತಿದ್ದಾನೆ, ಆತನು ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ತನ್ನ ಜನರನ್ನು ಏನು ಮಾಡ್ದ, ಅವರ ಪಾಪಗಳಿಂದ ಬಿಡಿಸುವನು ಮತ್ತು ಕಾಯುವನು. ತನ್ನ ಜನರನ್ನು ಬಿಡಿಸ್ತಾನೆ ಮತ್ತು ಕಾಯ್ತಾನೆ ಆತನು. ನಿಜವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಲೋಕರಕ್ಷಕನಾದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಆತನು ಜನಿಸಿದನು. ಯಾಕೆ ಜನಿಸಿದನು? ಜನಾಧಿಪತಿಯಾಗಿ, ರಕ್ಷಕನಾಗಿ ಅಥವಾ ಮನುಷ್ಯ ಕುಮಾರನಾಗಿ, ಮನುಷ್ಯನಾಗಿ ಬಂದನು. ನಮ್ಮೆಲ್ಲರ ಪಾಪಗಳಿಂದ ಅಥವಾ ನಮ್ಮ ಎಲ್ಲ ಶಾಪಗಳನ್ನು ಹೊತ್ತುಕೊಂಡು ನಮ್ಮನ್ನು ಪಾಪ ಶಾಪಗಳಿಂದ ಬಿಡಿಸಿ ನಮ್ಮನ್ನು ಕಾಯುವುದಕ್ಕಾಗಿ. ಪ್ರಿಯರೇ, ನಮ್ಮ ಆಚರಣೆಯು ಹೇಗಿರಬೇಕಂದ್ರೆ, ನಮ್ಮ ಸೆಲೆಬ್ರೇಷನ್, ನಮ್ಮ ಸಂತೋಷವು ಆತ ನಮ್ಮಲ್ಲಿ ಹುಟ್ಟಬೇಕು. ಯೇಸು ಸ್ವಾಮಿ ನಮ್ಮ ಹೃದಯದಲ್ಲಿ ಹುಟ್ಟಬೇಕು. ಆ ಹೃದಯದಲ್ಲಿ ಹುಟ್ಟುವುದಂದರೆ ಏನು? ನಾವು ಆತನನ್ನು ಅಂಗೀಕರಿಸಬೇಕು. ನಾವು ಲೋಕದಲ್ಲಿ ನೋಡ್ತೇವೆ, ಲೋಕದಲ್ಲಿ ಕ್ರಿಸ್ಮಸ್ ಹಬ್ಬವನ್ನು, ಯೇಸು ಕ್ರಿಸ್ತನ ಜನನ ಜನನ ಹುಟ್ಟಿದ ಒಂದು ಆಚರಣೆಯನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಕುಡಿತವಾಗಲಿ, ಎಂಜಾಯ್ಮೆಂಟ್ ಆಗಲಿ, ಬೇರೆ ರೀತಿಯಲ್ಲಿ ಅಂದರೆ ಯೇಸು ಸ್ವಾಮಿ ಹುಟ್ಟಿದ್ದು ಆ ಸೆಲೆಬ್ರೇಷನ್ ಅಂದರೆ ಅವರು ಸೆಲೆಬ್ರೇಷನ್ ಮೂಡಲ್ಲಿದ್ದಾರೆ, ಅಥವಾ ಅವರು ಆಚರಿಸಿಕೊಳ್ಳೋ ಮೂಡಲ್ಲಿ ಆ ಹಬ್ಬಗಳನ್ನು ಮಾಡುತ್ತಾ, ಅಥವಾ ಆ ಊಟ ಉಪಚಾರಗಳಲ್ಲಿ, ಅಥವಾ ಲೋಕದ ರೀತಿಯಲ್ಲಿ ಆಚರಣೆಗಳು. ಅದು ಒಂದು ಒಂದು ಭಾಗದಲ್ಲಿ ನಾವು ಸಂತೋಷ ಪಡಲಿಕ್ಕೂ ಓಕೆ, ಆದರೆ ಲೋಕದ ಜನರಿಗೆ ಒಂದು ಕೆಟ್ಟ ಸಂದೇಶ ಹೋಗಬಾರ್ದು. ಅಥವಾ ಲೋಕದ ಜನರಿಗೆ ಅಥವಾ ಲೋಕದ ಅಥವಾ ಅನ್ಯರಾಗಿರುವ ಜನರಿಗೆ, ಕ್ರಿಸ್ತನ ವಿಷಯಗಳು ತಿಳಿಯದವರಿಗೆ, ಇವರು ಏನು ಮಾಡ್ತಾಯಿದ್ರು, ಇವ್ರದ್ದೆಂಥ ಆಚರಣೆ ಇದು, ದೇವರು ಹುಟ್ಟಿದ್ದಾನೆ ಅಥವಾ ರಕ್ಷಕನು ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳು ಹುಟ್ಟಿದ ಆಚರಣೆ ಯಾವ ರೀತಿ ಅಂದರೆ ನಮ್ಮ ಜೀವಿತ, ನಾವು ಕೊಡುವಂಥ ಸಂದೇಶ ಅಷ್ಟೇ ಅಲ್ಲ, ಆತನು ನಮ್ಮಲ್ಲಿ ಹುಟ್ಟಿ ನಾವು ಇತರರಿಗೆ ಮಾದರಿಯಾಗಬೇಕು. ಈಗ ಇಲ್ಲಿ ಯೇಸು ಸ್ವಾಮಿ ವಾಕ್ಯ ಏನು ಹೇಳ್ತಿದೆ ಅಂತ ಹೇಳಿದರೆ, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯ್ತಾನೆ. ವಿಶೇಷವಾಗಿ ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿರಬೇಕು. ಪ್ರಿಯ, ನಾವು ಪರಲೋಕಕ್ಕೆ ಹೋಗಬೇಕಾದ್ರೆ ವಿಶೇಷವಾಗಿ ನಮ್ಮ ಪಾಪಗಳು, ನಮ್ಮ ನಮ್ಮಲ್ಲಿರುವಂಥ ನಮ್ಮ ಪೂರ್ವಿಕರಿಂದ ಬಂದಂಥ ಅಥವಾ ಕೇಡುಗಳು, ಅಥವಾ ನಮ್ಮಿಂದ ನಮ್ಮ ನಾವು ಪರಲೋಕಕ್ಕೆ ಹೋಗಲಿಕ್ಕೆ ತಡೆದ ಆದಂತಹ ಎಲ್ಲ ಸಂಗತಿಗಳು, ತಡೆಯಾಗಿರುವಂಥ ಎಲ್ಲ ಪಾಪದ ಕೃತ್ಯಗಳು ಅಥವಾ ತಡೆಯಾಗಿರುವಂಥ ಪ್ರತಿಯೊಂದರಲ್ಲಿ ಓ ನಾವು ಜಯ ಹೊಂದಬೇಕಾದರೆ ನಾವು ಕ್ರಿಸ್ತನ ಹತ್ತಿ ಬಳಿಗೆ ಬರಬೇಕು. ಯೇಸು ಕ್ರಿಸ್ತನೇ ನಮಗೆ ಪಾಪ ಪರಿಹಾರವಾಗಿದ್ದಾನೆ. ಯೇಸು ಕ್ರಿಸ್ತನೇ ನಮಗೆ ಪರಲೋಕ ಹೋಗಲಿಕ್ಕೆ ಮಾರ್ಗವಾಗಿದ್ದಾನೆ. ಯೇಸು ಕ್ರಿಸ್ತನೇ. ಆದರೆ ಇವತ್ತು ನಾವು ಆಚರಣೆಯನ್ನು ಆಚರಿಸುವಾಗ ಆತನು ನಮಗೆ ರಕ್ಷಕರಾಗಿ ಬಂದನು, ಸ್ತೋತ್ರ. ಆತನು ನಮಗೆ ಬಿಡುಗಡೆಯಾಗಿ ಬಂದನು, ಸ್ತೋತ್ರ. ಆತನು ನಮ್ಮನ್ನು ಮಾಡಿದಂತಹ ಆ ವಿಶೇಷ ಕ್ರೂಜೆಯಲ್ಲಿ ಮಾಡಿದಂತಹ ಜಯಕ್ಕಾಗಿ ಸ್ತೋತ್ರ. ಓ ಕೃಪೆಯಿಂದಲೇ ರಕ್ಷಣೆ ಹೊಂದಿದೆವು. ಅದಕ್ಕಿಂತ ಅದಕ್ಕಾಗಿ ಯಾವ ಬಲದಿಂದಲ್ಲ, ಯಾವ ಪರಾಕ್ರಮದಿಂದಲ್ಲ, ಯಾವುದೇ ರೀತಿಯಾದಂಥ ಏನು ನಮ್ಮ ಶಕ್ತಿ ಸಾಮರ್ಥ್ಯ ದಾನ ಧರ್ಮಗಳಿಂದಲ್ಲ, ಕರ್ತನು ತಾನೇ ಲೋಕ ರಕ್ಷಕನಾಗಿ ಬಂದನು, ಲೋಕಕ್ಕೆ ರಕ್ಷಕ. ನೋಡಿ, ಇದೇ ವಚನ ನಾನು ಲೂಕದಲ್ಲಿ ಓದ್ಲಿಕ್ಕೆ ಹೋಗುವಾಗ ಲೂಕ ಎರಡನೇ ಅಧ್ಯಾಯದಲ್ಲಿ ಹತ್ತನೇ ವಚನವನ್ನು ನಾನು ಓದ್ತೇನೆ. ಲೂಕ ಎರಡನೇ ಅಧ್ಯಾಯದಲ್ಲಿ ಹತ್ತು ಮತ್ತು ಹನ್ನೆರಡು. ಆ ದೂತನು ಅವರಿಗೆ, ಹೆದರಬೇಡ್ರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನ ಊರಿನ ದಾವೀದನ ಊರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ.
ಆತನು ಕರ್ತನಾಗಿರುವ ಕ್ರಿಸ್ತನೇ, ಆತನು ಕರ್ತನಾಗಿರುವ ಕ್ರಿಸ್ತನೇ. ಇಲ್ಲಿ ಪರಲೋಕದ ದೂತರು ಕೂಡ ಸಂತೋಷ ಪಡ್ತಾ ಇದ್ದಾರೆ. ಒಂದು ಬ್ರೇಕ್ ಬೀಳ್ತಾ ಇದೆ, ಒಂದು ಸೈತಾನ ಸಮಾಜಕ್ಕೆ ಒಂದು ಓ ದೇವರೊಂದು ಕೋಲನ್ನು ಹೊಡಿತಾ ಇದ್ದಾನೆ. ಅಂದರೆ ಲೋಕ ರಕ್ಷಕನು ಹುಟ್ಟಿ ಹಾಕಿದೆ. ಇಲ್ಲಿ ನೋಡಿ, ಇಲ್ಲಿ ಹೇಳ್ತಾ ಇದ್ದಾನೆ, ಅವರು ಬಹಳ ಹೆದರಿ ಹೆದರಿದರು. ಆ ದೂತರು ಅವರಿಗೆ, ಹೆದರಬೇಡ್ರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸ್ತೇನೆ. ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರ ಏನೆಂದರೆ, ಲೋಕರಕ್ಷಕನು ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆಯೇ ಓ ಭೂಮಿಗೆ ಅಥವಾ ಮನುಷ್ಯ ಕುಮಾರನಾಗಿ ಮನುಷ್ಯನಾಗಿ ಹುಟ್ಟಿದ್ದಾನೆ. ಅಥವಾ ಅಂದರೆ ಅರ್ಥಾತ್ ಏನಂದರೆ, ಆತನು ಹುಟ್ಟಿ ಹುಟ್ಟಿ ಬರ್ತಾ ಇದ್ದಾನಂತೆ ಜನರು ಯಾರಿಗೆ ಅಲ್ಲಿರುವ ಕುರುಬರಿಗೆ ಹೇಳ್ತಾ ಇದ್ದಾರೆ ದೂತರು. ಅವರು ಹೆದರು ಬಿಟ್ಟರು, ಇದೇನು ಸಂದೇಶ, ಇದೇನು ಆಗಿರಬಹುದು? ಅದರ ಅರ್ಥ ನಮ್ಮ ಪಾಪಗಳಿಂದ, ನಮ್ಮ ಶಾಪಗಳಿಂದ, ಅಥವಾ ನಮಗೆ ಓ ಪರಲೋಕ ಹೋಗಲಿಕ್ಕೆ, ಅಥವಾ ನಮಗೆ ವಿಮೋಚನೆ ಇರಲಿಲ್ಲ, ಅಥವಾ ನಮಗೆ ರಕ್ಷಣೆ, ಅಥವಾ ನಮಗೆ ಯಾವ ರೀತಿಯಲ್ಲಿ ಬಿಡುಗಡೆ ಇಲ್ಲದಂತಹ, ಅಥವಾ ನಮ್ಮ ಖರ್ಚುಗಳು ಬಂಧನಗಳು ಬಿಚ್ಚಲಿಕ್ಕೆ ಸಾಧ್ಯವಿಲ್ಲದಂಥ ಒಂದು ಕಾರ್ಯವಾಗಿತ್ತು. ಆದರೆ ದೇವರು ತಾನೇ ಅದನ್ನು ಅಸಾಧ್ಯವಾದುದನ್ನು ಸಾಧ್ಯವಾಗಿ ಮಾಡುವುದಕ್ಕಾಗಿ ಈ ಲೋಕಕ್ಕೆ ರಕ್ಷಕನಾಗಿ ಬಂದು ಆತನು ಏನು ಮಾಡಿದ್ದಾನೆ ಅಂತ ಹೇಳಿದರೆ, ಈ ಸೈತಾನನ ಕಾರ್ಯಗಳು ಲಯಪಡಿಸಿ ಇದೇ ವಿಷಯವಾದ ಸಮಾಚಾರ ಹೇಳ್ತಾ ಇದ್ದಾರೆ ದೇವದೂತರು. ಲೋಕರಕ್ಷಕನು ಮಹಾ ಸಂತೋಷವನ್ನು ಉಂಟು ಮಾಡುವಂತಹ, ಮಹಾ ಸಂತೋಷವನ್ನು ಉಂಟು ಮಾಡುವಂತಹ ಶುಭ ಸಮಾಚಾರ ನಿಮಗೆ ತಿಳಿಸ್ತೇನೆ. ಏನಂತ ಹೇಳಿದರೆ ಏನಂತ ಹೇಳಿದರೆ ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಈ ಹೊತ್ತು ನಿಮಗೋಸ್ಕರ ದಾವೀದನ ಊರಿನಲ್ಲಿ ಯಾರು ಹುಟ್ಟಿದ್ದಾನೆ? ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನೇ ಆತನೇ ಏನಂತ ಆತನ ಹೆಸರೇ ಹುಟ್ಟಿದ್ದಾನೆ? ಆತನು ಕರ್ತನಾಗಿರುವ ಕ್ರಿಸ್ತನು. ಕ್ರಿಸ್ತನಂದರೆ ಅಭಿಷಕ್ತನು. ಓ ದೇವರು ಒಬ್ಬ ಅಭಿಷಕ್ತನು ನಮ್ಮನ್ನು ಕಳಿಸಿಕೊಟ್ಟಿ ಆಗಿದೆ. ಅಥವಾ ದೇವರು ಈ ಲೋಕಕ್ಕೆ ಅವು ಬಿಡುಗಡೆಗಾಗಿ ಒಂದು ಯಜ್ಞದ ಕುರಿಮರಿಯನ್ನು ಕೊಟ್ಟಾಗಿದೆ. ಪ್ರಿಯ ಮಗಳೇ, ಮಗನೇ, ನಿನ್ನ ಆಚರಣೆಯು, ನಿನ್ನ ಸಂಭ್ರಮವು, ನಿನ್ನ ಕ್ರಿಸ್ತನ ಅವು ಹುಟ್ಟು ನೀನು ಆಚರಿಸಿಕೊಳ್ಳುವಂಥದ್ದು ಯಾವ ರೀತಿಯಾಗಿದೆ ಸ್ವಲ್ಪ ನಿನ್ನನ್ನೇ ನೀನು ಗಮನಿಸಿಕೋ. ಅಥವಾ ನೀನು ಆಚರಣೆ ಮಾಡುವಂಥದ್ದು ನಿಜವಾದ ಒಂದು ಆಚರಣೆಯ, ನಿಜವಾದ ಮಹಾ ಸಂತೋಷವುಳ್ಳ ಆಚರಣೆಯಾಗಿದೆಯಾ ಅಂತ ನೀನು ನೋಡ್ಕೊಳ್ಬೇಕಾಗಿದೆ. ಯಾಕಂದರೆ ನಾನು ನಿಮಗೆ ಹೇಳುವಂಥದ್ದು, ಈಗಿನ ಕಾಲದಲ್ಲಿ ಜನರು ಕಣ್ಣಿನ ಆಸೆ, ಬದುಕು ಬಾಳಂಡಂಬ, ಇದರಲ್ಲೇ ಅವರು ಸಂತೋಷ ತೃಪ್ತಿ ಪಡ್ತಾ ಇದ್ದಾರೆ. ಶರೀರಕ್ಕೆ ಸುಖ ಸಿಗುವಂಥದ್ದು ಅಥವಾ ಕಣ್ಣಿಗೆ ತೋರುವಂಥ ರೀತಿಯಲ್ಲಿ ಆಚರಣೆ, ಇದು ಆಚರಣೆ ಕ ನಶಿಸಿ ಹೋಗುವಂಥದ್ದು, ಇದು ನಾಶವಾಗ್ತದೆ. ಬಟ್ ನೀನು ಕ್ರಿಸ್ತನನ್ನು ಅಂಗೀಕರಿಸಿ ಆತ ನಿನ್ನ ಹೃದಯದಲ್ಲಿ ಹುಟ್ಟಿ ಆತನ ಹೃದಯದಲ್ಲಿ ನೀನು ಅವು ಬೆ ನಿನ್ನ ಹೃದಯದಲ್ಲಿ ಆತನ ವಿಷಯವಾದಂಥ ಜ್ಞಾನಗಳನ್ನು ಪಡೆದುಕೊಳ್ಳುತ್ತಾ ಆತನ ಮಾರ್ಗದಲ್ಲಿ ನಡೆಯುತ್ತಾ ಆತನೊಂದಿಗೆ ನೀನು ಮುಂದೆ ಹೋಗುವಾಗ ನಿಜವಾಗಿ ನಾನು ನಿನಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ನೀನು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿರ್ತಿ, ಕ್ರಿಸ್ತನಲ್ಲಿ ಆಶೀರ್ವಾದವಾಗಿರ್ತಿ, ಕ್ರಿಸ್ತನಲ್ಲಿ ನಿನ್ನ ದೇವರು ಮಾಡಿದ ಯೋಚನೆಯು ನಿನ್ನಲ್ಲಿ ಅದು ಸಫಲತೆಯನ್ನು ಉಂಟು ಮಾಡುವಂಥದ್ದಾಗಿದೆ. ವಿಶೇಷವಾಗಿ ನಾನು ನಿನಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಲೋಕರಕ್ಷಕನು ಜನಿಸಿದ್ದಾನೆ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ. ಆ ಯೋಚನೆಯಲ್ಲಿ ನೀನು ಭಾಗಿಯಾಗಿದ್ದೀಯೋ? ಲೋಕರಕ್ಷಕನು ಹುಟ್ಟಿದ್ದಾನೆ. ಆ ಇಲ್ಲಿ ಈ ದೇವರ ರಾಜ್ಯ ಅವು ನಮ್ಮ ಮಧ್ಯದಲ್ಲಿ ಇಳಿದು ಬಂದಾಗಿದೆ. ಆ ಒಂದು ಆಶೀರ್ವಾದ, ಆ ಒಂದು ಬಿಡುಗಡೆ, ಆ ಒಂದು ಮಹಿಮೆ ನಿನ್ನಲ್ಲಿ ಇದೆಯೋ? ಅದು ನೀನು ಅದನ್ನು ಪಡೆದುಕೊಂಡಿದ್ದೀಯೋ? ಆಲೋಚಿಸು. ಯಾಕಂದರೆ ನಾನು ಕುಡಿಯುವುದು ಇಲ್ಲಿ ಹೇಳ್ತಾ ಇದ್ದೆ, ಎಲ್ಲಿ ನಿಮಗೆ ನಾನು ರೋಮಾಪುರ ಇಲ್ಲಿ ಹದಿಮೂರನೇ ಅಧ್ಯಾಯದಲ್ಲಿ ವಚನನು ಹನ್ನೊಂದನೇ ವಚ ರೋಮಾಪುರ ಹದಿನಾಲ್ಕರಲ್ಲಿ ವಚನ ಹದಿನೇಳನೇ ವಚನ ಓದ್ತೇನೆ. ರೋಮಾಪುರ ಹದಿನಾಲ್ಕು ವಚನ ಹದಿನೇಳು. ಯಾಕೆಂದರೆ ತಿನ್ನು ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ, ನೀತಿಯು ಸಮಾಧಾನವು ಪವಿತ್ರಾತ್ಮನಿಂದ ಉಂಟಾಗುವ ಆನಂದವೂ ಆಗಿದೆ. ಇಲ್ಲಿ ಹೇಳ್ತಿದೆ ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ. ಏನು ಹೇಳ್ತಿದೆ? ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ, ನೀತಿಯು ಸಮಾಧಾನ ಪವಿತ್ರಾತ್ಮನಿಂದ ಉಂಟಾಗುವ ಆನಂದವೂ ಆಗಿದೆ. ಇಲ್ಲಿ ನಮಗೆ ಬೇಕಾಗಿದ್ದು ವಿಶೇಷವಾಗಿ ನೀತಿಯು ಸಮಾಧಾನ ಪವಿತ್ರಾತ್ಮನಿಂದ ಉಂಟಾಗುವ ಆನಂದ. ಈ ಆನಂದ ನಿಮ್ಮಲ್ಲಿ ಇದೆಯೋ? ಪವಿತ್ರಾತ್ಮನ ಉಂಟಾಗುವಂಥ ಆ ಆ ಒಂದು ಆ ಏನು ಹೇಳ್ತೇನೆ ಈ ಸಂಭ್ರಮ ಸಂತೋಷ ನಿನ್ನಲ್ಲಿ ಇದೆಯೋ? ಈ ಲೋಕದ ಜನರಿಗೆ ಬಿಡುಗಡೆ ಇಲ್ಲ, ಅಥವಾ ಲೋಕದ ಜನರು ಆ ಬಿಡುಗಡೆ ಹೊಂದಿಕೊಳ್ಳಲಿಲ್ಲ. ಆದರೆ ಇದರಿಂದ ಏನಾಗ್ತದೆ ಅಂದರೆ ಅವರ ಆತ್ಮವು ನರಕಕ್ಕೆ ಅಥವಾ ಅವರ ಆತ್ಮವು ನಷ್ಟವಾಗುವಂಥ ಒಂದು ಏನು ಪರಿಸ್ಥಿತಿ ಅಥವಾ ಒಂದು ಒಂದು ಏನು ಹೇಳ್ತದೆ ದಾರಿಯಲ್ಲಿ ಇರಬಹುದು. ಬಟ್ ನೀನು ಹಾಗೆ ಇರಬಾರ್ದು, ಅಥವಾ ನಾವು ಹಾಗೆ ಇರಬಾರ್ದು. ಈ ಸಂದೇಶ ಕೇಳುವ ಪ್ರತಿಯೊಬ್ಬರಿಗೆ ಅಥವಾ ಯೇಸು ಸ್ವಾಮಿ ಮಾಡಿದಂಥ ಬಿಡುಗಡೆಯನ್ನು, ಯೇಸು ಸ್ವಾಮಿ ಕೊಟ್ಟಂಥ ಆ ವಿಮೋಚನೆಯನ್ನು, ಯಾಕಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಕಲ್ವರಿ ಕುರುಚೆಯಲ್ಲಿ ಆತನು ಕೊಟ್ಟಂತಹ ಆ ತ್ಯಾಗ ಬಲಿದಾನವನ್ನು ನಾವು ಹುಟ್ಟಿದ್ದನ್ನು ಮಾತ್ರ ಆಚರಿಸಿಕೊಳ್ಳುವುದಲ್ಲ, ಆತನು ಮಾಡಿದಂಥ ಪರಿಪೂರ್ಣ ಕೆಲಸವನ್ನು ಕೂಡ ಆತನು ಡಿಕ್ಲೇರ್ ಮಾಡಿದಂಥ ಅಥವಾ ಆತನು ಫಿನಿಶ್ ಅಥವಾ ಕಂಪ್ಲೀಟ್ ಮಾಡಿದಂಥ ಕೆಲಸ ಏನಂದರೆ, ಕಲ್ವಾರಿ ಕ್ರೂಜೆಯಲ್ಲಿ ಆತನು ತನ್ನ ಪ್ರಾಣವನ್ನು ಕೊಟ್ಟು, ಆತನ ರಕ್ತವನ್ನು ಕೊಟ್ಟು, ತನ್ನ ದೇಹವನ್ನು ಕೊಟ್ಟು ನಮ್ಮನ್ನು ಬಿಡುಗಡೆ ಮಾಡಿದಂಥ ಕಾರ್ಯಗಳನ್ನು ಕೂಡ ನೆನೆಸಿಕೊಂಡು ಆ ಒಂದು ಕಾರ್ಯ ಏನು ಮಾಡಿದೆ ಅಂತ ಹೇಳಿದರೆ, ನಮ್ಮನ್ನು ನಮ್ಮ ಎಲ್ಲ ಪಾಪ ಶಾಪಗಳಿಂದ, ನಮ್ಮ ಎಲ್ಲ ರೋಗ ರುಜಿನಗಳ ಅಥವಾ ನಮಗೆ ತಡೆಯಾಗಿದ್ದಂತಹ ಪರಲೋಕದ ಬಾಗಿಲುಗಳನ್ನು, ಕಬ್ಬಿಣದ ಕದಗಳನ್ನು, ತಾಮ್ರದ ಅವು ಬಾಗಿಲುಗಳನ್ನು ಒಡೆದು ಹಾಕಿದ್ದಾನೆ. ಅಷ್ಟೆಲ್ಲ ನಮಗೆ ತಡೆಯಾಗಿದ್ದಂಥ ಸೈತಾನನ ಕಾರ್ಯಯೋಜನೆಗಳನ್ನು ಆತನು ಏನು ಮಾಡಿದ್ದಾನೆ, ಆತನು ಮುರಿದು ನಮಗೆ ಹೊಸ ಮಾರ್ಗವನ್ನು ತೆರೆದಿದ್ದಾನೆ. ಯಾವಾಗ? ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆಯೇ ಆತನು ಹುಟ್ಟಿ ಮೂವತ್ತ ಮೂರು ವರ್ಷಗಳು ಈ ಲೋಕದಲ್ಲಿ ಆತನು ಬ ಬದುಕಿ ಬಾಳಿ ಮೂವತ್ತ ಮೂರುವರೆ ವರ್ಷದಲ್ಲಿ ಆತನು ತನ್ನನ್ನೇ ತಾನೇ ಅವು ಕಲ್ವರಿ ಕ್ರೂಜಿ ಮೇಲೆ ಅವು ನಮಗಾಗಿ ಅಲ್ಲಿ ಎದ್ದಿಂದ ಕುರಿಯಾಗಿ ತನ್ನನ್ನು ಸಮರ್ಪಿಸಿಕೊಟ್ಟು ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. ಪ್ರಿಯ aasare T V ವೀಕ್ಷಕರೇ ಅಥವಾ ಪ್ರಿಯ ವೀಕ್ಷಕರೇ, ನಾನು ನಿಮಗೆ ಹೇಳುವುದಿಷ್ಟೇ, ನಮ್ಮ ಕರ್ತನು ಮಾಡಿದಂಥ ತ್ಯಾಗ ಬಲಿದಾನವನ್ನು, ಕರ್ತನು ಮಾಡಿದಂತಹ ಆ ಒಂದು ಏನು ಹೇಳ್ತದೆ, ಆ ಒಂದು ರಕ್ಷಣೆಯನ್ನು ಕಳ್ಕೊಳ್ಬೇಡ್ರಿ. ನಿಮ್ಮ ಆಚರಣೆ ಅದು ದೇವರಲ್ಲಿ ಇರಲಿ, ನಿಮ್ಮ ಆಚರಣೆ ಅದು ಪರಿಪೂರ್ಣ ಅರ್ಥಗರ್ಭಿತವಾಗಿರಲಿ, ನಿಮ್ಮ ಆಚರಣೆ ಅದು ಅವು ಇತರರಿಗೆ ಮಾದರಿಯಾಗಿರಲಿ, ನಿಮ್ಮ ಆಚರಣೆ ದೇವರ ವಾಕ್ಯಾನುಸಾರವಾಗಿರಲಿ, ನಿಮ್ಮ ಸಂಭ್ರಮ, ನಿಮ್ಮ ಅವು ನಿಮ್ಮ ಸಂತೋಷ ಅದು ದೇವರಿಗೆ ಮಹಿಮೆ ತರುವಂಥದ್ದಾಗಿರಲಿ. ನೀವು ಮಾಡುವಂಥ ಪ್ರತಿಯೊಂದು ಕಾರ್ಯ, ಕ್ರಿಯೆ, ಯೋಚನೆಗಳು ವಾಕ್ಯಕ್ಕೆ ಅದು ಸಂಬಂಧಪಟ್ಟದ್ದಾಗಿರಲಿ. ವಾಕ್ಯ ವಿರುದ್ಧವಾಗಿರುವುದಾದರೆ ಅದರಿಂದ ಓಡಿ ಹೋಗ್ರಿ. ಅದಕ್ಕೆ ಅದರಿಂದ ಅಲ್ಲಿ ನೀವು ನಿಂತು ಆ ಒಂದು ದೇವರ ಕ ಕೋಪಕ್ಕೂ ಕ್ರೋಧಕ್ಕೂ ಅಥವಾ ಆ ನಿಮ್ಮ ನಿಮ್ಮ ಜೀವಿತದಲ್ಲಿ ಶಾಪ ಬರುವ ಹಾಗೆ ಮಾಡಿಕೊಳ್ಳದಂತೆ ನೀವೇ ನಿಮ್ಮನ್ನೇ ಓ ಕಾಪಾಡಿಕೊಳ್ಳುವ ರೀತಿಯಲ್ಲಿ ಮುಂದೆ ಹೋಗ್ರಿ. ಪ್ರಿಯ aasare ಟಿವಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ. ನೀತಿಯು ಸಮಾಧಾನವು ಪವಿತ್ರಾತ್ಮನಿಂದ ಉಂಟಾಗುವ ಏನು ಆನಂದವೇ ಓ ದೇವರಿಂದ ಉಂಟಾಗುವಂಥ ಈ ಆನಂದ ಒಂದೇ ದಿನದ ಸೆಲೆಬ್ರೇಷನ್ ಅಲ್ಲ. ಡಿಸೆಂಬರ್ ತಿಂಗಳು ಬಂದ ಕೂಡಲೇ ಬಹಳ ಜನರು ಸಂಭ್ರಮ ಮೂಡಲಿರ್ತಾರೆ, ಬಹಳ ಜನರು ಸಂಭ್ರಮ ಮೂಡಲಿರ್ತಾರೆ. ಯಾವ ಸಂಭ್ರಮ? ಅವು ಕುಡಿಯುವುದು ಅಥವಾ ಅವು ಊಟ ಮಾಡುವುದು, ತಿನ್ನುವುದು ಅಥವಾ ಅವು ಸಂಭ್ರಮ ಬಟ್ಟೆ, ಅದೇ ಅದು ಹೊರಗಿನ ತೋರಿಕೆಯಲ್ಲಿರುವಂಥದ್ದು. ಮತ್ತು ವಾಕ್ಯ ವಿರುದ್ಧವಾದ ಸಂಗತಿಗಳು ನಾನು ಹೇಳಲಿಕ್ಕೆ ಹೋಗಲ್ಲ, ಅದು ಮಾಡಲಿಕ್ಕೆ ಇಲ್ಲ. ಈ ಖಾಲಿ ಈ ಒಂದು ಸಂತೋಷ ಸಂಭ್ರಮದಲ್ಲಿ ಇರುವುದು ಅಲ್ಲ. ನಾವು ನಾವು ನನ್ನ ಹೃದಯದಲ್ಲಿ ದೇವರು ಹುಟ್ಟಬೇಕು. ದೇವರು ನಿನಗಾಗಿ ಕರೆದ ಕರೆಯುವಿಕೆಯಲ್ಲಿ, ದೇವರು ನಿನಗಾಗಿ ಇಟ್ಟ ಯೋಜನೆಯಲ್ಲಿ ನೀನು ಭಾಗಿದಾರನಾಗಿರಬೇಕು. ದೇವರು ನಿನಗಾಗಿ ಒಂದು ಯೋಜನೆ ಇಟ್ಟಿದ್ದಾನೆ, ದೇವರು ನಿನಗಾಗಿ ಒಂದು ಕರೆ ಇಟ್ಟಿದ್ದಾನೆ, ದೇವರು ನಿನಗಾಗಿ ಒಂದು ಉದ್ದೇಶವನ್ನು ಇಟ್ಟಿದ್ದಾನೆ. ದೇವರು ನಿನ್ನನ್ನು ಹೇಳಿದ್ದಾನೆ, ಮಗನೇ ಮಗಳೇ ಬಾ, ನನ್ನ ರಾಜ್ಯದಲ್ಲಿ ನೀತಿಯಲ್ಲಿ ಓ ಬಹಳ ಫಲ ಕೊಡುವುದಕ್ಕಾಗಿ ನಿನ್ನನ್ನು ಕರೆದಿದ್ದಾನೆ. ಅದಕ್ಕಾಗಿ ದೇವರ ರಾಜ್ಯದಲ್ಲಿ ನೀತಿಯಲ್ಲಿ ನೀನು ಫಲ ಕೊಡುವುದಕ್ಕಾಗಿ ದೇವರ ಆ ಪರಿಶುದ್ಧ ಹಸ್ತದ ಕೆಳಗೆ, ಓ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನೇ ನೀವು ತಗ್ಗಿಸಿಕೊಂಡು ಆತನಿಂದ ಬರುವಂಥ ಪ್ರತಿಯೊಂದು ಆಶೀರ್ವಾದಗಳನ್ನು, ಪ್ರತಿಯೊಂದು ವಾಗ್ದಾನಗಳನ್ನು, ಪ್ರತಿಯೊಂದು ಮಹಿಮೆಯ ಕಾರ್ಯಗಳನ್ನು ನೀವು ಮಾಡುವಂತೆ ದೇವರು ನಿಮ್ಮನ್ನು ಉಪಯೋಗಿಸಲಿ. ಈ ಕ್ರಿಸ್ಮಸ್ ಆಚರಣೆಯು ದೇವರಿಗೆ ಮಹಿಮೆ ತರುವಂಥದ್ದಾಗಿರಲಿ ಪ್ರಿಯರೇ.
ದಾವೀದನ ಊರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಖಾಲಿ ದಾವೀದನ ಊರಿನಲ್ಲಿ ಮಾತ್ರ ಅಲ್ಲ, ನಿನ್ನಲ್ಲಿ, ನಿನ್ನ ಹೃದಯದಲ್ಲಿ, ನಿನ್ನ ನಿನ್ನ ಶರೀರದಲ್ಲಿ, ನಿನ್ನ ಕುಟುಂಬದಲ್ಲಿ ಯೇಸು ಸ್ವಾಮಿ ಹುಟ್ಟಬೇಕು. ಆ ಗೋದಲಿಯಲ್ಲಿ ಮಲಗಿಸಿದಂಥದ್ದು, ಗೋದಲಿ ಕ್ಲೀನ್ ಆಯಿತು ಯೇಸು ಸ್ವಾಮಿ ಹುಟ್ಟಿದ ಮೇಲೆ. ಆ ಅದೇ ರೀತಿ ನಮ್ಮ ಹೃದಯದಲ್ಲಿರುವಂಥ ಎಲ್ಲ ಕಲ್ಮಶಗಳು, ಎಲ್ಲ ಕತ್ತಲೆಗಳು, ಎಲ್ಲ ಅವು ಎಲ್ಲ ರೀತಿಯಾದಂಥ ಪಾಪಕೃತ್ಯಗಳು ಯೇಸು ಸ್ವಾಮಿ ಹುಟ್ಟಿದ ಕೂಡಲೇ, ಯೇಸು ಸ್ವಾಮಿ ನೀವು ಅಂಗೀಕರಿಸಿದ ಕೂಡಲೇ ಅದು ದೂರವಾಗುವಂಥದ್ದಾಗಿದೆ. ಯಾಕಂದರೆ ಪಾಪಕ್ಕೂ ಶಾಪಕ್ಕೂ ಯೇಸು ಕ್ರಿಸ್ತನು ಕಾರಣಕರ್ತನಲ್ಲ. ಯೇಸು ಕ್ರಿಸ್ತನು ನೀತಿಗೂ ಸಮಾಧಾನಕ್ಕೂ ಅಷ್ಟೇ ಅಲ್ಲ, ಪರಿಶುದ್ಧತೆಗೂ ಮಹಿಮೆಗೂ ಪರಲೋಕ ಪರಲೋಕಕ್ಕೆ ನಡೆಸುವುದಕ್ಕೂ ದೇವರು ನಮಗೆ ಕಾರಣಕರ್ತನಾಗಿದ್ದಾನೆ. ಪ್ರಿಯರೇ, ಮುಂದೆ ನಾನು ಒಂದು ವಚನವನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಯೋ ಒಂದು ಯೋಹಾನ, ಇದರಲ್ಲಿ ಒಂದು ವಚನ, ಒಂದು ಯೋಹಾನ ನಾಲ್ಕನೇ ಅಧ್ಯಾಯದಲ್ಲಿ ವಚನ ಹದಿನಾಲ್ಕನ್ನು ಓದ್ತೇನೆ. ತಂದೆಯು ತನ್ನ ಮಗನನ್ನು ಲೋಕರಕ್ಷಕನನ್ನಾಗಿ ಕಳುಹಿಸಿಕೊಟ್ಟಿರುವುದನ್ನು ನಾವು ನೋಡಿದ್ದೇವೆ, ಅದರ ವಿಷಯದಲ್ಲಿ ಸಾಕ್ಷಿ ಹೇಳುತ್ತೇವೆ. ತುಂಬ ಜನರು ಇನ್ನೂ ಕಾಯ್ತಾ ಇದ್ದಿರ್ಬೋದು, ಯಾವಾಗ ನಮ್ಮ ರಕ್ಷಣೆ, ಯಾವಾಗ ನಮಗೆ ಪರಲೋಕ ಹೋಗಬೇಕು. ಇನ್ನು ಇಸ್ರೇಲ್ ರಾಷ್ಟ್ರದಲ್ಲಿ ಇನ್ನೂ ಅವರು ಎನಿಸ್ಕೊಳ್ತಾರೆ, ರಕ್ಷಕ ಇನ್ನೂ ಬಂದಿಲ್ಲ, ಕ್ರಿಸ್ತನೇನು ಬರಬೇಕು, ಮೆಸ್ಸಿನೋ. ಅವರು ಯೇಸು ಸ್ವಾಮಿನ ಅಂಗೀಕರಿಸಲಿಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ. ಈಗಲೂ ಕೂಡ ಆ ರಾಷ್ಟ್ರ ಕೂಡ ಕಾಯ್ತಾ ಇದೆ. ಆದರೆ ಅವರು ದೇವರು ಮಾಡಿದ ಯೋಜನೆಯಲ್ಲಿ ಏನಾಗಲಿಲ್ಲ, ಇನ್ನೂ ಭಾಗಿಗಳಾಗಲಿಲ್ಲ. ಬಟ್ ಇಲ್ಲಿ ಒಂದು ವಾಕ್ಯ ಹೇಳ್ತಾ ಇದೆ, ತಂದೆಯು ತನ್ನ ಮಗನನ್ನು ಲೋಕರಕ್ಷಕನಾಗಿ ಕಳುಹಿಸಿಕೊಟ್ಟು ಕೊಟ್ಟಿರುವುದನ್ನು ನಾವು ನೋಡಿದ್ದೇವೆ. ಯೋಹಾನ ಹೇಳ್ತೇನೆ, ತಂದೆಯು ಲೋಕರಕ್ಷಕನಾಗಿ ಆಲ್ರೆಡಿ ಕಳಿಸಿಕೊಟ್ಟಿದಂಥ ಯೇಸು ಕ್ರಿಸ್ತನನ್ನು ನೋಡಿದ್ದೇವೆ. ಅಷ್ಟೆಲ್ಲ ಅದರ ವಿಷಯದಲ್ಲಿ ಸಾಕ್ಷಿ ಹೇಳುತ್ತೇವೆ. ಅದೇ ಇವತ್ತು ನಾವು ಕೊಡುವಂಥ ಸಾಕ್ಷಿ. ಇದು ನಮ್ಮ ಕಿಸೆಯಿಂದ ಹೇಳುವಂಥದ್ದಲ್ಲ. ಲೋಕರಕ್ಷಕನಾಗಿ ಬಂದಂಥ ಯೇಸು ಸ್ವಾಮಿಯನ್ನು ಅವರು ನೋಡಿದ್ದಾರೆ, ಆ ಕ್ರಿಸ್ತನನ್ನು ನೋಡಿದ್ದಾರೆ. ಆ ಕ್ರಿಸ್ತನು ಈ ಲೋಕಕ್ಕೆ ಬಂದು ರಕ್ಷಣೆಯನ್ನು ನೀಡಿ ಆತನು ಓ ಪರಲೋಕದಲ್ಲಿ ತಂದೆಯ ಬಲಪಾರ್ಶ್ವದಲ್ಲಿ ಆಸೀನರೂಢನಾಗಿದ್ದಾನೆ. ಈಗ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡುವುದಿಷ್ಟೇ, ನಿನ್ನ ಕ್ರಿಸ್ಮಸ್ ಆಚರಣೆಯು ಜೀವಂತನಾಗಿ ಎದ್ದು ಬಂದಂತಹ ರೆಸರೆಕ್ಷನ್ ಅಥವಾ ಪುನರುತ್ಥಾನನಾಗದಂತಹ ಯೇಸು ಕ್ರಿಸ್ತನಲ್ಲಿ ಹಾಕಿರಬೇಕು. ಆ ಪುನರುತ್ಥಾನನಾಗಿ ಬಂದ ದೇವರಲ್ಲಿ ನಿನ್ನ ಹುಟ್ಟು, ಆತನ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವವರಾಗಿರಬೇಕು. ಯಾವುದೇ ಮೂರ್ತಿಗಳಲ್ಲಾಗಲಿ, ಯಾವುದೇ ಜಡ ವಸ್ತುಗಳಲ್ಲಾಗಲಿ, ಯಾವುದೇ ಮರ ಗಿಡಗಳು ಅಥವಾ ಯಾವುದೇ ಲೋಕದ ರೀತಿಯಲ್ಲಿ ಡೆಕೋರೇಷನ್ಗಳಲ್ಲಿ ಅಥವಾ ಲೋಕ ರೀತಿಯಾದಂಥ ಯಾವುದೇ ಸಂಭ್ರಮ ಆಚರಣೆ ಆಗಿರದೆ, ಪುನರುತ್ಥಾನನಾದ ನಾನೇ ಮಾರ್ಗವು, ನಾನೇ ಜೀವವು, ನಾನೇ ಸತ್ಯವು ಎಂದ ಯೇಸು ಕ್ರಿಸ್ತನಲ್ಲಿ. ಅಂದರೆ ಆತನು ಇನ್ನೂ ಮಗುವಾಗಿಲ್ಲ, ಆತನು ಬೆಳೆದಿದ್ದಾನೆ. ಆತನು ಬೆಳೆದು ಆತನು ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಅಷ್ಟೆಲ್ಲ, ಆ ಪ್ರಾಣ ಕೊಟ್ಟು ತನ್ನ ಮೂಲಕವಾಗಿ ಓ ದೇವರ ಪರಿಶುದ್ಧಾತ್ಮ ನಮ್ಗೆ ಕಳಿಸಿಕೊಟ್ಟಿದ್ದಾನೆ. ಅಷ್ಟೆಲ್ಲ, ಆತನು ಪವಿತ್ರ ಸಭೆಯನ್ನು ಹುಟ್ಟಿಸಿದ್ದಾನೆ. ಆ ಪವಿತ್ರ ಸಭೆಗೆ ಬೆಳೆದು ದೊಡ್ಡದಾಗಿದೆ. ಆ ಪವಿತ್ರ ಸಭೆಯಲ್ಲಿ, ಆ ಒಂದು ಓ ಸಭೆಯಲ್ಲಿ, ಆ ದೇವರ ರಾಜ್ಯದಲ್ಲಿ ನೀವು ಬಂದು ಸೇರಿ ದಿನವೂ ನಿತ್ಯವೂ ಪ್ರತಿ ಗಳಿಗೆಯೂ ಪ್ರತಿ ಕ್ಷಣವೂ ಆ ಹುಟ್ಟು ಹಬ್ಬವನ್ನು ಆಚರಿಸಿಕೊಳ್ಳುವಂತಹ ಮಕ್ಕಳಾಗಿ ಅಥವಾ ಆ ಸಂಭ್ರಮವನ್ನು ಪ್ರತಿದಿನವೂ ನಿನ್ನ ಜೀವಿತದಲ್ಲಿ ಅದು ಆಚರಿಸಿಕೊಳ್ಳುವನಾಗಿ, ಲೋಕಕ್ಕೆ ಬೆಳಕಾಗಿ, ಲೋಕಕ್ಕೆ ಉಪ್ಪಾಗಿ, ಲೋಕಕ್ಕೆ ನೀತಿವಂತನಾಗಿ, ಲೋಕಕ್ಕೆ ಸೂಚಕ ಸೂಚಕನಾಗಿ ಅಥವಾ ಲೋಕಕ್ಕೆ ಕ್ರಿಸ್ತನ ವಾಕ್ಯವಾಗಿ, ಲೋಕಕ್ಕೆ ದೇವರ ಸಾಕ್ಷಿಯಾಗಿ ಜೀವಿಸಬೇಕಂತ ದೇವರು ಈ ದಿನ ನಿನ್ನಲ್ಲಿ ನನ್ನಲ್ಲಿ ಆ ಒಂದು ನಿರೀಕ್ಷೆ ದೇವರಿಗುಂಟು. ಆ ಒಂದು ಹೋಪು ಅಥವಾ ದೇವರಿಗೆ ಆ ಒಂದು ಆಸೆ, ದೇವರಿಗೆ ಅದೇ ಉದ್ದೇಶ, ನನ್ನ ಮಕ್ಕಳು ನನ್ನ ಹಾಗೆ ಜೀವಿಸಬೇಕು. ಪ್ರಿಯರೇ, ಮತ್ತೊಂದು ವಾಕ್ಯವನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಲೋಕರಕ್ಷಕ ಅಂತ ಹೇಳಿ ಎಷ್ಟು ಸುಂದರವಾಗಿ ಹೇಳ್ತದೆ ಅಂತ ಹೇಳಿದರೆ ನೋಡ್ರಿ, ಯೋಹಾನ ನಾಲ್ಕನೇ ಅಧ್ಯಾಯದಲ್ಲಿ ಅಲ್ಲಿ ನಲವತ್ತೆರಡನೇ ವಚನ ಓದ್ತೀನಿ. ಆತನ ವಾಕ್ಯವನ್ನು ಕೇಳಿ ನಂಬಿ ಆ ಹೆಂಗಸಿಗೆ, ನಾವು ಆತನನ್ನು ನಂಬಿರುವುದು ಇನ್ನು ನಿನ್ನ ಮಾತಿನ ಮೇಲೆ ಅಲ್ಲ, ನಾವು ಕಿವಿಯಾರೆ ಕೇಳಿ ಈತನನ್ನು ಈತನು ಲೋಕರಕ್ಷಕನೇ ಹೌದೆಂದು ತಿಳಿದುಕೊಂಡಿದ್ದೇವೆ ಎಂದು ಹೇಳಿದರು. ಈಗ ಯೋಹಾನನು ಹೇಳ್ತಾ ಇದ್ದೇನೆ, ಲೋಕರಕ್ಷಕ ತಂದೆ ಕಳಿಸಿದ್ದನ್ನು ನೋಡಿದ್ದೇವೆ, ನಾವೇ ಸಾಕ್ಷಿ ಅಂತ. ಮತ್ತು ಇಲ್ಲಿ ಸಮರಿಯ ಪ್ರಾಂತ್ಯದವರು ಹೇಳ್ತಾ ಇದ್ದಾರೆ ಆ ಸ್ತ್ರೀಗೆ, ನಿನ್ನ ಮಾತಲ್ಲ ಇನ್ನು, ನಾವೇ ಕಣ್ಣಾರೆ ನೋಡಿದ್ದೇವೆ, ನಾವೇ ಅವನ ಮಾತನ್ನು ಕೇಳಿ ನಾವು ಅದನ್ನು ಪರಿಪೂರ್ಣ ಈಗ ಅರ್ಥ ಮಾಡಿಕೊಂಡಿದ್ದೇವೆ, ನಾವು ಗ್ರಹಿಸಿಕೊಂಡಿದ್ದೇವೆ, ಅಷ್ಟಲ್ಲ ನಾವು ತಿಳಿದುಕೊಂಡಿದ್ದೇವೆ, ಲೋಕರಕ್ಷಕನು ಈತನೇ, ಅಂದರೆ ಯೇಸು ಕ್ರಿಸ್ತನೇ. ಇವತ್ತು ಪ್ರಿಯರೇ, ಲೋಕವು ನಾಶನದ ಅಂಚಿಗೆ ಹೋಗ್ತಾ ಇದೆ. ದೇವರ ಜಡ್ಜ್ಮೆಂಟ್ ಬರುವಂಥ ಕಾಲ ಹತ್ತಿರವಾಗಿದೆ, ರ್ಯಾಪ್ಚರ್ ಹತ್ತಿರವಾಗಿದೆ. ಅಷ್ಟೇ ಅಲ್ಲ, ದೇವರು ಲೋಕಕ್ಕೆ ಅಥವಾ ಯೇಸು ಕ್ರಿಸ್ತನು ಮತ್ತೊಮ್ಮೆ ಬರುವಂಥದ್ದು ಹತ್ತಿರ ಆಗಿದೆ. ಮತ್ತು ದೇವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷಗಳ ಹಿಂದೆಯೇ ತನ್ನ ಮಗನನ್ನು ಕಳಿಸಿ ಲೋಕಕ್ಕೆ ಯಾವ ರೀತಿ ಬಿಡುಗಡೆ ಬೇಕು ಆ ಕೆಲಸವನ್ನು ಪರಿಪೂರ್ಣವಾಗಿ ಮಾಡಿ ಮುಗಿಸಿ ನಮಗೆ ಆ ಪ್ಯಾಕೇಜನ್ನು ಕೊಟ್ಟು ಹೋಗಿದ್ದಾನೆ. ನಮಗೆ ಆ ಒಂದು ರಕ್ಷಣೆಯ ಆನಂದವನ್ನು ನಮ್ಮ ಕೈಯಲ್ಲಿ ಕೊಟ್ಟು ಹೋಗಿದ್ದಾನೆ. ಈಗ ನಾವು ಮಾಡಬೇಕಾದ ಇಷ್ಟೇ, ಆತನು ಅಂಗೀಕರಿಸಿ ಆತನ ಯೋಚನೆಯಲ್ಲಿ, ಆತನ ರಾಜ್ಯದಲ್ಲಿ, ಆತನ ಮಾರ್ಗದಲ್ಲಿ ನಡಿಬೇಕು, ಆತನೊಂದಿಗೆ ಜೀವಿಸಬೇಕು, ಇತರರಿಗೆ ನಾವು ಸಾಕ್ಷಿಯಾಗುತ್ತಾ. ಇವತ್ತು ನಾನು ಬಹಳ ಒಂದು ಸಂತೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಜನರು ಆ ರೀತಿ ಜೀವಿಸಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಜನರಿಗೆ ಈ ಲೋಕದ ಆಸೆ, ಬದುಕು ಬಂಡ ಸಾಕಾಗಿ ಹೋಗಿದೆ. ಅವರಿಗೆ ಆತ್ಮದ ದಾಹ ತುಂಬಲ್ಪಟ್ಟಿದೆ. ಅವರು ಹೇಳ್ತಾ ಇದ್ದಾರೆ, ನಮಗೇನಾದರೂ ಏನಾದರೂ ಇನ್ನೂ ದೇವರ ರಾಜ್ಯದಲ್ಲಿ ಇನ್ನೂ ಹೆಚ್ಚಾಗಿ ನಾವು ಪ್ರಭಾವವುಳ್ಳವರಾಗಬೇಕು, ಇನ್ನೂ ಹೆಚ್ಚಾಗಿ ಪ್ರಕಾಶಿಸುವವರಾಗಬೇಕಂತ ಹೇಳಿ ಅವರು ತಮ್ಮನ್ನೇ ತಾವು ಸಮರ್ಪಿಸಿಕೊಳ್ಳುವಂಥ ಎಷ್ಟೋ ಜನಾಂಗ ಹಿಂಡು ಈಗ ಮುಂದೆ ಹೋಗ್ತಾ ಇದೆ. ಆದರೆ ನೀನು ಅದರಲ್ಲಿ ಸೇರಿಕೋ, ನಿನ್ನ ಆತ್ಮವನ್ನು ರಕ್ಷಣೆ ಮಾಡಿಕೋ, ನಿನ್ನ ಕುಟುಂಬವನ್ನು ರಕ್ಷಣೆ ಮಾಡಿಕೋ. ಯೇಸುಕ್ರಿಸ್ತನ ಒಬ್ಬನೇ ಲೋಕಕ್ಕೆ ರಕ್ಷಕನು. ಯೇಸುಕ್ರಿಸ್ತನೇ ಲೋಕಕ್ಕೆ ರಕ್ಷಕನಾಗಿ ಹುಟ್ಟಿದ್ದಾನೆ. ಅದಕ್ಕಾಗಿ ಪ್ರಿಯ aasare TV ವೀಕ್ಷಕರೇ, ನನ್ನನ್ನು ಕೇಳುವ ಪ್ರತಿಯೊಂದು ಜನರೇ, ನಿಮ್ಮ ರಕ್ಷಣೆ ನೀನು ಹೊಂದಿಕೊಂಡಿದ್ದೀಯಾ? ನೀನು ಕ್ರಿಸ್ತನ ರಕ್ಷಣೆ ನಿಮಗೆ ಸಿಕ್ಕಿದ್ದೀಯಾ? ಅಥವಾ ನೀನು ಕ್ರಿಸ್ತನ ಮಾರ್ಗದಲ್ಲಿ ನಡೀತಿದ್ದೀಯಾ? ಹಾಗಾದರೆ ನಿಜವಾಗಿ ನೀನು ಕ್ರಿಸ್ಮಸ್ ಅದು ಅರ್ಥಗರ್ಭಿತವಾಗಿದೆ. ನಿನ್ನ ಯೇಸುವಿನ ಹುಟ್ಟುಹಬ್ಬ ಆಚರಣೆಯು ಅದು ಅರ್ಥಗರ್ಭಿತವಾಗಿದೆ. ಖಾಲಿ ಕುಡಿಯುವುದು, ತಿನ್ನುವುದು, ದೇವರ ವಾಕ್ಯಕ್ಕೆ ವಿರುದ್ಧವಾದಂಥ ಸಂಭ್ರಮ ಆಚರಣೆಗಳನ್ನು, ಮೂರ್ತಿಗಳನ್ನು ಅಥವಾ ದೇವರ ವಿರುದ್ಧವಾದ ಸಂಗತಿಗಳು ಮಾಡಿಕೊಳ್ಳದೆ, ಅದು ದೇವರ ರಾಜ್ಯ ಅಲ್ಲ, ಅದು ದೇವರಿಗೆ ಇಷ್ಟಪಡುವಂಥದ್ದಲ್ಲ, ಅದು ದೇವರಿಗೆ ಮಹಿಮೆ ತರುವಂಥದ್ದಲ್ಲ. ನೀನು ವಾಕ್ಯಾನುಸಾರವಾಗಿ ಇವತ್ತಿನ ನಿನ್ನ ಆಚರಣೆ ಆಗಿರಲಿ, ನಿನ್ನ ಸಂಭ್ರಮವಾಗಿರಲಿ. ನೀನು ಯೇಸು ಕ್ರಿಸ್ತನ ಹುಟ್ಟಿದಂಥ ವಿಷಯವಾಗಿ ಜಗತ್ತಿಗೆಲ್ಲ ನೀನು ಹೋಗಿ ಸಾರು. ನನ್ನ ವಿಮೋಚಕನು ನನ್ನಲ್ಲಿ ಹುಟ್ಟಿದ್ದಾನೆ, ನನ್ನ ವಿಮೋಚನ ನನ್ನ ಪಾಪವನ್ನು, ಶಾಪವನ್ನು, ನನ್ನ ಮೇಲಿದ್ದಂಥ ಜಡ್ಜ್ಮೆಂಟನ್ನು, ನನ್ನ ಮೇಲಿರುವಂಥ ಕ್ರೂರವಾದಂತಹ ಸೈತಾನನ ಆ ಹಿಡಿತವನ್ನು ಕಲ್ವಾರಿ ಕ್ರೂಜೆಯಲ್ಲಿ ಲಯಪಡಿಸಿ ನನ್ನನ್ನು ಬಿಡುಗಡೆ ಮಾಡಿದನಂತ ಹೇಳಿ ಇಡೀ ಜಗತ್ತಿಗೆ, ಇಡೀ ಲೋಕಕ್ಕೆ ಸಾರಿ ಹೇಳು. ಮತ್ತು ಹೇಳು, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟಿದ್ದಾನೆ, ಯಾರೂ ನಾಶವಾಗಬಾರದು, ಅವರು ರಕ್ಷಣೆ ಹೊಂದಿ ಸತ್ಯಜ್ಞಾನಕ್ಕೆ ಬರಬೇಕು ಅಂತ. ಪ್ರಿಯರೇ, ನಾನು ನಿಲ್ಲಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ಈ ವರ್ಷ ದೇವರು ಮಾಡಿದಂಥ ಕಾರ್ಯಗಳು ದೊಡ್ಡದು. ಅದೇ ರೀತಿಯಾಗಿ ಈ ಯೇಸುಕ್ರಿಸ್ತನ ಜನನವನ್ನು ನಾವು ಆಚರಿಸಿಕೊಳ್ತಾ ಇರುವಾಗ ಎಲ್ಲ ನಾಶನದಲ್ಲಿರುವ ಜನರಿಗೆ ನೀವೊಂದು ಮಾದರಿ ಸಾಕ್ಷಿಯಾಗಿರಲಿ. ಈ ಒಂದು ಆಚರಣೆ ನಿಮಗೆ ಶುಭದಾಯಕವಾಗಿರಲಿ. ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿರುವ ಸಂದರ್ಭದಲ್ಲಿ ದೇವರು ನಿಮ್ಮನ್ನು ಆರೋಗ್ಯ, ಫಲ, ಜ್ಞಾನದಲ್ಲಿ, ಮಹಿಮೆಯಲ್ಲಿ, ಸಂಭ್ರಮದಲ್ಲಿ ನಡೆಸಲಿ. ನಿಮ್ಮ ಎಲ್ಲ ಕೊರತೆಗಳು ನೀಗಿಸಲಿ. ಯಾವುದೇ ಕೊರತೆ ಇಲ್ಲದೆ ಬಹಳ ಸುಂದರವಾಗಿ ಇತರರಿಗೆ ಕೊಡುವ ಕೈಗಳಾಗಿ, ದಾನ ಧರ್ಮ ಮಾಡುವ ಕೈಗಳಾಗಿ, ಅಷ್ಟರಲ್ಲಿ ಇತರರಿಗೆ ಕ್ರಿಸ್ತನ ವಾಕ್ಯ ಕೊಡುವ ಕೈಗಳಾಗಿ, ಮಾತುಗಳಾಗಿ ನಿಮ್ಮನ್ನು ಉಪಯೋಗಿಸಲಿ ಅಂತ ಪ್ರಾರ್ಥಿಸುತ್ತಾ ಸಂದೇಶವನ್ನು ಮುಗಿಸ್ತೇನೆ. ನಿಮಗೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ ಹ್ಯಾಪಿ ಕ್ರಿಸ್ಮಸ್. ಈ ಯೇಸು ಕ್ರಿಸ್ತನ ಜನನವನ್ನು ಸುಂದರವಾಗಿ ಸಂಭ್ರಮವುಳ್ಳವರಾಗಿ ಆಚರಿಸಿಕೊಳ್ಳ್ರಿ. ಅದೇ ರೀತಿ ಅದೊಂದು ಮಾದರಿ ಇತರಿಗಾಗಿರಲಿ. Praise God. ತಂದೆ, ನಿನಗೆ ಸ್ತೋತ್ರವಾಗಲಿ. ಈ ಸಂದೇಶ ನಿನ್ನ ವಿಷಯವಾಗಿ ಕೊಡಲಿಕ್ಕೆ ಬಹಳ ಸಂತೋಷ ಅಪ್ಪ. ಯೇಸು ಕ್ರಿಸ್ತನ ಜನ ವಿಷಯದಲ್ಲಿ ಮಾತನಾಡಿದ್ದೇನೆ ಅಪ್ಪ. ತಂದೆ, ಕೇಳಿದ ಜನರು ಅದು ಕೇಳಿಕೊಳ್ಳಲಿ. ಅಷ್ಟೇ ಅಲ್ಲ, ಜ ಯೇಸು ಕ್ರಿಸ್ತನು ಅವರ ಹೃದಯದಲ್ಲಿ ಹುಟ್ಟಲಿ. ಅವರ ಅವರ ಶರೀರ ಅವರು ಯೇಸು ಕ್ರಿಸ್ತರಿಗೆ ತಮ್ಮ ಜೀವಿತವನ್ನು ಸಮರ್ಪಿಸಿಕೊಳ್ಳುವವರಾಗಿ ಅವರು ನಿನ್ನ ಮಾರ್ಪಡಿಸು. ಅಷ್ಟೇ ಅಲ್ಲ, ಯಾರೆಲ್ಲ ಇವತ್ತು ಈ ಆಚರಣೆ ಕ್ರಿಸ್ಮಸ್ ಹಬ್ಬವನ್ನು ಅಥವಾ ಯೇಸುಕ್ರಿಸ್ತ ಜನವನ್ನು ಆಚರಿಸಿಕೊಳ್ತಾರೋ, ಕರ್ತನೇ ನಿನ್ನ ವಾಕ್ಯಾನುಸಾರವಾಗಿ ಸಂಭ್ರಮದಲ್ಲಿ ಸಂತೋಷದಲ್ಲಿ ಅವರನ್ನು ನಡೆಸುವಂತ ಪ್ರಾರ್ಥಿಸ್ತೇನೆ.
ಈ ಕ್ರಿಸ್ಮಸ್ ಆಚರಣೆ ಅಥವಾ ಈ ಒಂದು ಸಂತೋಷ ಸಂಭ್ರಮ, ಈ ಹುಟ್ಟುಹಬ್ಬವನ್ನು ನಾವು ನೆನೆಸಿಕೊಳ್ಳುವಾಗ, ಅಪ್ಪಾ, ನಿನ್ನ ಕಲ್ವರಿ ಕ್ರೂಜೆಯಲ್ಲಿ ಮಾಡಿದಂಥ ತ್ಯಾಗ ಬಲಿದಾನವನ್ನು ನಾವು ನೆನೆಸಿ, ಅಷ್ಟೇ ಅಲ್ಲ, ಯೇಸು ಕ್ರಿಸ್ತನು ಮಾಡಿದಂಥ ಆ ದೊಡ್ಡ ಬಿಡುಗಡೆಯನ್ನು ಎಲ್ಲರೂ, ಲೋಕವು, ಲೋಕದಲ್ಲಿರುವ ಎಲ್ಲ ಜನರು ಅವರು ಹೊಂದಿಕೊಳ್ಳುವಂತೆ, ಬಿಡುಗಡೆ ಹೊಂದಿಕೊಳ್ಳುವಂತೆ, ರಕ್ಷಣೆ ಹೊಂದಿಕೊಳ್ಳುವಂತೆ ಮಾರ್ಪಡಿಸು, ನಡೆಸು. ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿದ್ದೇನೆ ಜೀವನ ತಂದೆ, ಆಮೇನ್. Praise God.